ಹಲೋ, ಹಾಯ್, ಹಲೋ, ನ ಗುಡ್ ಮಾರ್ನಿಂಗ್ ಮಾತೆರಿಗ್ಲ. ಹ್ಯಾಪಿ ಮಹಾಶಿವರಾತ್ರಿ. ಇನಿ ಯಾನ್ ಇನಿ ದೋಸೆ ಮಲ್ತೊಂದುಲ್ಲೆ. ಎಂಕುಲು ಉಪವಾಸ ಕುಲ್ಲುಜಿ, ಉಪವಾಸ ಕೂರಲ್ಲ ನಾವು. ನಮ್ಮ ಇವತ್ತು ನೀರು ದೋಸೆ ಮಾಡಿದ್ದೀವಿ, ನಾನ್ ವೆಜ್ ತಿನ್ನಲ್ಲ ಅಷ್ಟೇ. ನೀರು ದೋಸೆ ಮತ್ತು ಪನ್ನೀರ್ ಗ್ರೇವಿ ಮಾಡ್ತೀನಿ. ಇದು ಸುಹಾನ ಮಸಾಲ ಯೂಸ್ ಮಾಡಿ, ಹಾಗೆ ನಾನು ಮಸಾಲೆ ಮಾಡೋದಲ್ಲ. ನಾನು ಈಗ ಹೇಗೆ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ, ಬನ್ನಿ. ಪನ್ನೀರ್ ಗ್ರೇವಿಗೆ ನಾನು ಏನೆಲ್ಲ ತಗೊಂಡಿದ್ದೀನಿ ಅಂತ ತೋರಿಸ್ತೀನಿ. ಬನ್ನಿ. ಪನ್ನೀರ್ಗೆ, ಮಟರ್ ಪನ್ನೀರ್ಗೆ ಏನೆಲ್ಲ ತಗೊಂಡಿದ್ದೀನಿ ನೋಡಿ. ಪನ್ನೀರ್ ಮ ತಗೊಂಡಿದ್ದೀನಿ, ಮಟರ್ ಗ್ರೀನ್ ಪೀಸ್ ತಗೊಂಡಿದ್ದೀನಿ, ಟೊಮೆಟೊ ಇದು ಗ್ರೈಂಡ್ ಮಾಡಲಿಕ್ಕೆ, ಟೊಮೆಟೊ ಮಾತ್ರ ಗ್ರೈಂಡ್ ಮಾಡೋದು. ಟೊಮೆಟೊ ಮತ್ತು ಮೂ ಎರಡು ಮೂರು ಎಷ್ಟು ಬೆಳ್ಳುಳ್ಳಿ ಫ್ರೈ ಗ್ರೈಂಡ್ ಮಾಡ್ತೀನಿ. ಇದು ನೀರುಳ್ಳಿ ಒಗ್ಗರಣೆಗೆ, ಮೆಣಸು ಒಗ್ಗರಣೆಗೆ, ಜೀರಿಗೆ ಮತ್ತು ಕರಿಬೇವು ಒಗ್ಗರಣೆಗೆ. ಇದು ಪನ್ನೀರ್ ಮಸಾಲ, ಪನ್ನೀರ್ ಮಸಾಲ ತಗೊಂಡಿದ್ದೀನಿ ನೋಡಿ, ಸೋನಾ ಅವ್ರದ್ದು, ಅದನ್ನು ಹಾಕಿ ಮಾಡೋದು. ಇದು ಪನ್ನೀರ್ ಮಸಾಲ. ಮತ್ತು ನಾನು ಪನ್ನೀರ್ ಇಷ್ಟೇ, ಹಲ್ದಿ, ಉಪ್ಪು ಅಷ್ಟೇ. ಈಗ ಮಾಡೋದು ಹೇಗಂತ ನಾನು ನಿಮಗೆ ತೋರಿಸ್ತೀನಿ, ಹೇಗೆ ಮಾಡ್ತೀನಿ ನಾನು ಅಂತ. ಇಲ್ಲಿ ದೋಸೆ ಆಗ್ತುಂಟು, ಕರಂಟಿ ಹೋಯಿತು, ದೋಸೆ ಆಗ್ತುಂಟು ಇಲ್ಲಿ. ದಿನ ಏನು ಮಾಡೋದು ಅಂತ ನನಗೆ ಅದೇ ಚಿಂತೆ ಆಗಿದೆ. ತಿಂಡಿ ಎಂತ ಮಾಡಿದರೆ ಆಗುತ್ತೆ, ಏನು ಮಾಡಿದರೆ ಆಗುತ್ತೆ, ಅದೇ ಚಿಂತೆ. ಹೆಣ್ಮಕ್ಳಿಗೆ ಹಾಗೆ ಅಲ್ವಾ, ಇದು ಏನು ಮಾಡೋದು, ನಾಳೆ ಬೆಳಿಗ್ಗೆ ತಿಂಡಿ ಅಂತ ಮಾಡೋದು, ನಾಳೆ ಬೆಳಿಗ್ಗೆ ಪಲ್ಯ ಅಂತ ಮಾಡೋದು, ಅದೇ ಒಂದು ಟೆನ್ಷನ್ ಆಗಿಬಿಡುತ್ತೆ. ಏನು ಮಾಡಲಿಕ್ಕಾಗಲ್ಲ. ನೋಡಿ, ನಾನು ಈಗ ಬಣ್ಣಲ್ಲಿ ಇಟ್ಟಿದ್ದೀನಿ. ಅದಕ್ಕೆ ತೆಂಗಿನೆಣ್ಣೆ. ಮೊದಲು ನಾವು ಯಾವ ಎಣ್ಣೆ ಹಾಕುತ್ತೆ, ನಿಮ್ಮದು ಯಾವುದು ಕುಕ್ಕಿಂಗ್ ಆಯಿಲ್ ಆಗು ಉಂಟು ಅದು ಹಾಕಿದರೆ ಇದು. ಮೊದಲು ಪನ್ನೀರನ್ನು ನಾವು ಫ್ರೈ ಮಾಡುವ. ಮೊದಲು ಪನ್ನೀರ್ ಫ್ರೈ ಮಾಡಲಿಕ್ಕೆ ದೋಸೆ ಆಯಿತು ನಂದು, ಸಾಕು ನನಗೆ, ಹೆಚ್ಚು ಬೇಡ.
ದೋಸೆ ಆಯಿತು, ಬಂದ್ ಮಾಡ್ತೀನಿ. ನೋಡಿ ಪನ್ನೀರ್ಗೆ ನೋಡಿ, ಪ ಮೊದಲು ಪನ್ನೀರನ್ನು ಹಾಕುವ, ಫ್ರೈ ಮಾಡುವ. ಆಮೇಲೆ ನಾನು ಖಾರ ಏನು ಹಾಕಲ್ಲ ಪನ್ನೀರ್ ಫ್ರೈ ಮಾಡುವಾಗ, ಹಾಗೆ ಫ್ರೈ ಮಾಡ್ತೀನಿ. ಪನ್ನೀರ್ ಫ್ರೈ ಮಾಡಿದರೆ ಚೆಂದ ಒಳ್ಳೆಯದಾಗುತ್ತೆ, ಇಲ್ಲಾಂದರೆ ಎಲ್ಲ ಕರಿತು ಹೋಗುತ್ತೆ. ಪನ್ನೀರ್ ಫ್ರೈ ಮಾಡುವ, ಆಮೇಲೆ ಅದು ಹಾಕುವ. ಫಸ್ಟ್ ಫ್ರೈ ಮಾಡಿ ತೆಗೆದಿಟ್ಕೊಳ್ಳುವ. ತುಂಬ ದಿನ ಆಯಿತು ಪನ್ನೀರ್ ತಿನ್ನದೆ. ಮಕ್ಕಳಿಗೆಲ್ಲ ಪನ್ನೀರೆಲ್ಲ ಕೊಟ್ಟರೆ ತುಂಬಾ ಒಳ್ಳೆಯದು. ನೋಡುವ ತಿಂತಾರಾ ಅಂತ ನೋಡಬೇಕು, ತಿಂದರೆ ಒಳ್ಳೆಯದು, ತಿನ್ನಬೇಕು ಮಕ್ಕಳು. ಸ್ವಲ್ಪ ಹಲ್ದಿ ಹಾಕ್ತೀನಿ ನಾನು, ಹಲ್ದಿ ಹಾಕ್ತೀನಿ ಕಲರ್ ಬರಲಿಕ್ಕಂತ. ಪನ್ನೀರಿದ್ದು ಫ್ರೈ ಮಾಡಿದರೆ ತುಂಬ ಚೆನ್ನಾಗಿ ಇರುತ್ತೆ. ಪನ್ನೀರ್ ಫ್ರೈ ಮಾಡುವ. ತುಳು ಎಲ್ರಿಗೂ ಅರ್ಥ ಆಗಲ್ಲ ಅಂತಾರೆ, ಅದಕ್ಕೆ ನಾನು ಈಗ ಸ್ವಲ್ಪ ಸ್ವಲ್ಪ ಕನ್ನಡದಲ್ಲಿ ಮಾತಾಡ್ತಿದ್ದೀನಿ. ನೋಡುವ ಇನ್ನು ಮುಂದಿನ ದಿನಗಳಲ್ಲಿ ಹೇಗೆ ಆಗುತ್ತೆ. ಕನ್ನಡ ನನಗೆ ಸರಿಯಾಗಿ ಬರಲ್ಲ, ಬರುತ್ತೆ ಕನ್ನಡ, ಬರದೇ ಇರೋದಲ್ಲ, ಹಾಗೇನಿಲ್ಲ, ಬರುತ್ತೆ. ಮಾತಾಡುವಾಗ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ. ನೋಡುವ, ಟ್ರೈ ಮಾಡುವ. ಟ್ರೈ ಮಾಡುವುದಕ್ಕೆ ಏನು ದುಡ್ಡು ಕೊಡಬೇಕಂತಿಲ್ಲ, ಎಲ್ಲದರಲ್ಲಿ ನಾವು ಟ್ರೈ ಮಾಡಲೇಬೇಕು. ಆಗುತ್ತೆ ಇಲ್ವಾ ಅಂತ, ಆಗಲ್ಲ ಅಂತ ನಾನು ಸುಮ್ಮನೆ ಕುತ್ಕೊಳ್ಳೇಬಾರ್ದು, ಆಗುತ್ತೆ ಅಂದ್ಕೊಂಡು ಹೋಗಬೇಕು ಮುಂದೆ ಮುಂದೆ. ನೋಡಿ, ಇದು ಚೆನ್ನಾಗಿ ಫ್ರೈ ಆಗಲಿ, ಸ್ವಲ್ಪ ಫ್ರೈ ಆಗಲಿ. ನೋಡಿ, ಫ್ರೈ ಆಗ್ತಾ ಉಂಟು, ಸಾಕು ಇಷ್ಟಾದರೆ. ಮತ್ತು ಪುನಃ ನಾವು ತೆಗೀತಲ್ವ, ಹಾಕ್ತೀವಿ, ಅದೇ ಆಗುತ್ತೆ. ಇದು ಹಾಕ್ಲಿಕ್ಕೆ ಉಂಟಲ್ವ ಮತ್ತೆ ವಾಪಸ್ಸು. ಈಗ ಇಷ್ಟು ಸಾಕು. ಪನ್ನೀರ್ಗೆ ಫ್ರೈ ಮಾಡುವಾಗ ನೋಡಿ ಬಣಲೆಗೆ ಎಲ್ಲ ಇದು ಕಡಾಯಿಗೆ ಎಲ್ಲ ಇಟ್ಕೊಂಡಿದೆ ನೋಡಿ. ನೋಡಿ, ಇದೆಲ್ಲ ಆಯ್ತಲ್ವಾ. ಇದಕ್ಕೆ ನಾನು ಜೀರಿಗೆ ಮತ್ತು ಕರಿ ಹಾಕ್ತೀವಿ, ಕರಿಬೇವು ಹಾಕ್ತೀನಿ, ಅಲ್ಲಿ ಮೆಣಸು ಹಾಕ್ತೀನಿ ನೋಡಿ, ಮೆಣಸು.
ಮೆಣಸು ಮೂರು ತಗೊಂಡಿದ್ದೀನಿ ನಾನು, ಗ್ರೀನ್ ಚಿಲ್ಲಿ, ಹಸಿರು ಮೆಣಸಿನ್ಕಾಯಿ. ಮೆಣಸು ಹಾಕಿದ್ಮೇಲೆ ಕಾಯ್ತಾ ಉಂಟದು. ಈರುಳ್ಳಿ ಹಾಕ್ತೀನಿ. ಈರುಳ್ಳಿ ಫ್ರೈ ಮಾಡುವ ಚೆನ್ನಾಗಿ. ಚೆನ್ನಾಗಿ ಫ್ರೈ ಆಗಲಿ. ಇತ್ತು ಅವರು ಮಸಾಲೆ ಕೊಟ್ಟು ಮಸಾಲೆ ಉಂಟಲ್ವ, ಅದಕ್ಕೆ ಸ್ವಲ್ಪ ನೀರು ಹಾಕಿ ಕಲಸಿಡುವ. ನೀರು ಹಾಕಿ ಕಲಸಿಡುವ, ಅದು ಇಲ್ಲ ಅಂದರೆ ಗಟ್ಟಿ ಕಟ್ಟು ಗಟ್ಟಿಯಾಗಿರುತ್ತೆ. ಟೊಮೆಟೊ ಗ್ರೈಂಡ್ ಮಾಡಿ ಇಟ್ಟಿದ್ದೀನಿ. ಈಸಿ ರೆಸಿಪಿ ಇದು, ಯಾರು ಕೂಡ ಮಾಡ್ಬೋದು. ಇದು ಮಾಡಿಟ್ಟೆ, ಯಾರು ಕೂಡ ಮಾಡ್ಬೋದು ಇದನ್ನು. ಇದು ಚೆನ್ನಾಗಿ ಫ್ರೈ ಆಗಲಿ. ಪನ್ನೀರ್ ಮಸಾಲದಲ್ಲಿ ಉಪ್ಪು ಇದೆ, ಆದರೂ ಸ್ವಲ್ಪ ಉಪ್ಪು ಸ್ವಲ್ಪ ಹಾಕ್ತೀನಿ ನಾನು. ಅದು ನಮಗೆ ಸಾಕಾಗಲ್ಲ ಆ ಮಸಾಲದ ಉಪ್ಪು. ಸ್ವಲ್ಪ ಉಪ್ಪು ಹಾಕಿದೆ, ನೋಡ್ಕೊಂಡು ಹಾಕಿ, ನಿಮಗೆ ಹೇಗಾಗುತ್ತೆ ಅಂತ. ನಮಗೆ ಅದು ಸಾಕಾಗಲ್ವ ಅಂತ ಅನಿಸ್ತು, ಅದಕ್ಕೆ ಹಾಕಿದೆ. ಏನು ತಿಂಡಿ ಮಾಡೋದು, ಏನು ತಿಂಡಿ ಮಾಡೋದು, ಏನು ಇವತ್ತು ನಾಳೆ ಏನು ಮಾಡೋದು, ಅದೇ ಚಿಂತೆ ಆಗ್ಬಿಡುತ್ತೆ ಎಲ್ರಿಗೂ. ಹಾಗೇನೆ ಹೆಣ್ಮಕ್ಳಿಗೆ ಇವತ್ತು ಏನು ಮಾಡಿ ಕೊಡೋದು ಮಕ್ಕಳಿಗೆ, ಇದು ಇವತ್ತು ಏನು ಮಾಡಿ ಕೊಡೋದು ಯಜಮಾನರಿಗೆ ಅಂತ ಅದೇ ಚಿಂತೆ. ಹೌದು, ಏನು ಮಾಡೋದು, ಏನು ಇವತ್ತೇನೋ ನಾಳೆ ಏನು, ನಾನು ಏನಾದರೂ ಮಾಡಿ ಮ್ಯಾನೇಜಿಂಗ್ ಮಾಡ್ತೀನಿ. ಮತ್ತು ದೋಸೆ ಮಾಡಿದೆ, ನಾಳೆ ಎಂತಾದರೂ ಇಡ್ಲಿ ನಾ ಎಂತಾದರೂ ಮಾಡಿ ಮಾಡಿ ಕೊಡೋದು. ನೋಡಿ, ಇದು ಚೆನ್ನಾಗಿ ಫ್ರೈ ಆಗಲಿ. ಫ್ರೈ ಆದಷ್ಟು ಚೆನ್ನಾಗಿರುತ್ತೆ ಈರುಳ್ಳಿ ಆಗಲಿ. ನೋಡಿ, ಚೆನ್ನಾಗಿ ಫ್ರೈ ಆಗಿದೆ. ನೋಡಿ, ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾವು ಟೊಮೆಟೊ ಹಣ್ಣು ಹಾಕುವ. ರುಬ್ಬಿದ್ದು ರುಬ್ಕೊಂಡಿದ್ದೀವಲ್ವ ಅದು ಟೊಮೆಟೊ. ಟೊಮೆಟೊ ಹಾಕುವ. ಟೊಮೆಟೊ ಚೆನ್ನಾಗಿ ಫ್ರೈ ಆಗಬೇಕು, ಯಾಕಂದರೆ ಟೊಮೆಟೊ ಹಸಿ ಟೊಮೆಟೊ ರುಬ್ಬಿದ್ದು ಅದು ಚೆನ್ನಾ ಅಂದರೆ ಚೆನ್ನಾಗಿ ಫ್ರೈ ಆಗಬೇಕು, ಚೆನ್ನಾಗಿ ಆಗಬೇಕು ಅದು, ಇಲ್ಲಾಂದರೆ ಟೇಸ್ಟ್ ಇರಲ್ಲ. ನಮಗೆ ಸ್ವಲ್ಪ ಮೀಡಿಯಮ್ ಇರಬೇಕು.
ಟೊಮೆಟೊ ಎಣ್ಣೆ ಬಿಟ್ಕೋಬೇಕು. ಟೊಮೆಟೊ ಅಂತ ಇದೆ ಅಲ್ವಾ, ಎಣ್ಣೆ ಬಿಟ್ಕೋಬೇಕು. ಚೆನ್ನಾಗಿ ಫ್ರೈ ಆದ್ರೇ ಟೇಸ್ಟಿ. ನಾನು ಜೊತೆಯಲ್ಲಿ ಟೊಮೆಟೊ ಫ್ರೈ ಆಗುವ ಅದರಲ್ಲಿ ಜೊತೆಯಲ್ಲಿ ಇದನ್ನು ಕೂಡ ಹಾಕುವ ಪನ್ನೀರ್ ಮಸಾಲ ನೀರು ಮಾಡಿ ಇಟ್ಟಿದ್ದೀನಲ್ವ, ಅದನ್ನು ಪೇಸ್ಟು ಅದು ಕೂಡ ಫ್ರೈ ಆಗಲಿ ಚೆನ್ನಾಗಿ. ಚೆನ್ನಾಗಿ ಫ್ರೈ ಆಗಲಿ ಅದು ಕೂಡ. ಖಾರ ಸಾಕಾಗೋದಿದ್ರೆ ಹಾಕ್ಬೋದು, ನಾನು ಹಾಕಲ್ಲ ಅಂತ ಇದ್ದೀನಿ. ನೋಡಿ, ಮಾಯ ಮುಚ್ಚಿಡ್ತೀನಿ ಸ್ವಲ್ಪ, ಒಂದು ಸ್ವಲ್ಪ ಫ್ರೈ ಆಗಲಿ ಅಂತ ಮುಚ್ಚಿಡುವ. ಆಮೇಲೆ ನಾವು ಅದೆಲ್ಲ ಇದನ್ನು ಹಾಕುವ, ಸ್ವಲ್ಪ ಮುಚ್ಚಿಡುವ. ನೀರು ಹಾಕ್ಬೇಕು ಅದಕ್ಕೆ ಮತ್ತೆ ಇಲ್ಲಿ ಮಕ್ಕಳಿಗೆ. ನೋಡಿ, ಎಣ್ಣೆ ಬಿಟ್ಕೊಂಡು ಬಂತು. ನೋಡಿ, ಎಣ್ಣೆ ಬಿಟ್ಕೊಂಡು ಬಂತು. ಈಗ ನಾನು ನಾವು ಇದಕ್ಕೆ ಮಟರ್ ಹಾಕುವ. ಮಟರ್ ನೀರು ಕೂಡ ಹಾಕಬೇಕು. ಮಟರ್ ಹಾಕ್ತೆ, ಅದಕ್ಕೆ ನೀರು ನನಗೆ ನಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕಬೇಕು. ಬೇಯ್ದಿದೆ, ಸ್ವಲ್ಪ ಬೇಯಲಿಕ್ಕೆ ಬಾಕಿ ಉಂಟು ಮಟರ್. ಮಟರ್ ಸ್ವಲ್ಪ ಬೇಯಲಿಕ್ಕೆ ಬಾಕಿ ಉಂಟು. ಸ್ವಲ್ಪ ನೀರು ಹಾಕ್ತೀನಿ, ನನಗೆ ಜಾಸ್ತಿ ಜಾಸ್ತಿ ನೀರು ಬೇಕು. ಅದು ಬೇಯುವಾಗ ಸರಿಯಾಗುತ್ತೆ. ಕುದೀಲಿ, ಚೆನ್ನಾಗಿ ಕುದಿ ಬರಲಿ. ನೋಡಿ, ಹಾಕ್ತೆ, ಚೆನ್ನಾಗಿ ಕುದಿ ಬರಲಿ. ಆಮೇಲೆ ನೋಡಿ ಕುದಿ ಬರ್ತುಂಟು. ಈಗ ನಾನು ಪನ್ನೀರ್ ಹಾಕ್ತೇನೆ. ಪನ್ನೀರ್ ಬೇಯಲಿ, ಹಾಗೆ ಪನ್ನೀರ್ ಹಾಕುವ. ಬಟಾಣಿ ಕುದಿ ಬರ್ತಾ ಉಂಟು, ಪನ್ನೀರ್ ಹಾಕುವ ನಾವು ಈಗ. ಬಟಾಣಿಗೆ ಪನ್ನೀರ್ದು ಇದು ಕೂಡ ಹಾಗೆ ಬೇಯಲಿ. ಪನ್ನೀರ್ ಪನ್ನೀರ್ ಕೂಡ ಬೇಯಬೇಕು. ಫ್ರೈ ಎಷ್ಟು ಮಾಡಿದರೆ ಏನು ಬೇಯಲೇಬೇಕು. ಚೆನ್ನಾಗಿ ಬಂದಿದೆ ಮಾತ್ರ, ತುಂಬ ಟೇಸ್ಟಿಯಾಗಿ ಬಂದಿದೆ. ನಾನು ಫಸ್ಟ್ ಟೈಮ್ ಮಾಡಿದ್ದು ಇದು ಮಸಾಲ, ಇಲ್ಲದ್ರೆ ನಾನು ಕ ಮನೆಯಲ್ಲೇ ಮಸಾಲ ಮಾಡಿ ಮಾಡೋದು ನಾನು. ನೋಡಿ, ಚೆನ್ನಾಗಿ ಬೇಯಿ ಕುದಿ ಬರ್ತಾ ಉಂಟು ನೋಡಿ. ನೋಡಿ, paneer gravy super tasty, super tasty. ಇದಕ್ಕೆ ನಾನೀಗ ಆಯ್ತು ಅದು. ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪು ಹಾಕ್ತೀನಿ.
ಮೇಲ್ಗಡೆ ಇದು ಆಯಿತು, ನಾನು ಬಂದ್ ಮಾಡ್ತೀನಿ. ಹಲೋ, ಹಾಯ್, ನೋಡಿದ್ರಲ್ವ ನಂದು ಪನ್ ನಾನು ಮಾಡಿದ ಪನ್ನೀರ್ ಗ್ರೇವಿಯನ್ನು? ನೀವು ಒಮ್ಮೆ ಟ್ರೈ ಮಾಡಿ. ನಾನು ಮನೆಯಲ್ಲಿ ಗ್ರೈಂಡ್ ಮಾಡಿ ಬಿ ಗ್ರೈಂಡ್ ಮನೆಯಲ್ಲಿ ತಯಾರು ಮಾಡಿ ಮಸಾಲ ಮಾಡಿ ನಾನು ಮಾಡ್ತೀನಿ. ಇಲ್ಲ, ಇವತ್ತು ಒಂದು ಇದ ಇದು ಹೊರಗಡೆದು ಮಾಡುವಂತ ಆಯಿತು. ನನ್ನ ಸೈ ನನ್ನ ಸೈಡಿದ್ದು ಮನೆಯವಳು ಮಾಡಿದ್ಲಂತೆ, ಅದಕ್ಕೆ ಅವಳು ನನಗೆ ಕೊಟ್ಟಿದ್ಲು ಪನ್ನೀರ್. ಅದನ್ನು ತಿಂದು ಖುಷಿ ಆಯ್ತು ನನಗೆ. ಅದಕ್ಕೆ ನಾನು ಕೂಡ ಮಾಡುವಂತ ನಾನು ಹೊರಗಡೆಯಿಂದ ಮಸಾಲೆ ತಂದು, ಎಲ್ಲಾದರೂ ಹೊರಗಡೆ ಮಸಾಲೆ ತಿನ್ ಮಸಾಲೆ ತಿನ್ನಲ್ಲ ನಾವು, ಮನೆಯಿಂದನೇ ಫ್ರೆಶ್ ಮಾಡಿ. ನೀವೇ ನೋಡ್ತಿದ್ರಲ್ವ, ನಮ್ಮ ಮನೆಯಿಂದನೇ ಫ್ರೆಶ್ ಮಾಡಿ ಮಾಡಿ ತಿನ್ನೋದು, ಹೊರಗಡೆದು ಕಮ್ಮಿ ತಿನ್ನೋದು. ಇವತ್ತೊಂದು ಸರಿ ಮಾಡುವ ಅಂತ ನೋಡುವ ಅಂತ ನಾನು ತಂದು ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಬಂತು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ನಾನು ಟ್ರೈ ಮಾಡಿದೆ, ತುಂಬ ಚೆನ್ನಾಗಿ ಬಂತು. ಏನು ಟೇಸ್ಟಲ್ಲಿ ಏನಲ್ಲೂ ಇದೆಲ್ಲ ಹೊರಗಡೆದು ಸ್ವಲ್ಪ ಟೇಸ್ಟ್ ಜಾಸ್ತಿ ಇರು ತುಂಬ ಇರುತ್ತೆ. ಆದರೆ ನಾವು ಮಾಡಿದ್ರಲ್ಲಿ ಸ್ವಲ್ಪ ಟೇಸ್ಟ್ ಕಮ್ಮಿ ಇರುತ್ತೆ ಅನ್ ಅನಿಸುತ್ತೆ. ಆದರೆ ಇದರಲ್ಲಿ ತುಂಬಾ ಚೆನ್ನಾಗಿತ್ತು ಟೇಸ್ಟ್. ನಾನು ಮಾಡಿಟ್ಟೆ, ದೋಸೆ ಮಾಡಿದ್ದೆ. ದೋಸೆಗೆ ಚಪಾತಿ ಮಾಡಬೇಕಿತ್ತು, ಚಪಾತಿ ನಿನ್ನೆ ಮಾಡಿದ್ದೆ, ಇವತ್ತು ಕೂಡ ಬೇಡ ಅಂತ ಮಾಡಿಲ್ಲ. ಮಕ್ಕಳು ತಿನ್ನಲ್ಲ, ಡೈಲಿ ಮಾಡಿದರೆ ತಿನ್ನಲ್ಲ, ವಾರಕ್ಕೆ ಎರಡು ಬಾರಿ ಮೂರು ಬಾರಿ ಮಾಡಿದರೆ ತಿಂತಾರೆ. ನಾನು ನಂದು ನಾನು ಮಾಡಿದ ಪನ್ನೀರ್ ಗ್ರೇವಿ ಹೇಗಾಯಿತು ನಿಮಗೂ ಕೂಡ ಅಂತ ಕಮೆಂಟಲ್ಲಿ ತಿಳಿಸಿ. ನಾನು ಕನ್ನಡ ಮಾತಾಡಿದ್ದು ಸರಿ ಇಲ್ವೋ ಇತ್ತು ಅಂತ ನಂಗೆ ಗೊತ್ತಿಲ್ಲ, ನಾನು ಮಾತಾಡ್ತಿದ್ದೀನಿ. ಎಲ್ರಿಗೂ ತುಳು ಬರಲ್ಲ ಅಲ್ವ, ಅದಕ್ಕೆ ನಾನು ಕನ್ನಡದಲ್ಲಿ ಮಾಡಿದೆ. ಸಾರಿ, ಎಂತಾದರೂ ತಪ್ಪಿದರೆ ಕ್ಷಮೆ ಇರಲಿ. ಕಮೆಂಟ್ ಹಾಕಿ. ಮತ್ತು ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಶೇರ್ ಮಾಡಿ, ಸಬ್ ಮಾಡಿ, ಶೇರ್ ಸಬ್ ಮಾಡಿ, ಲೈಕ್ ಕೊಡಿ. ಒಂದು ನಿಮ್ಮ ಅಮೂಲ್ಯವಾದ ಒಂದು ಲೈಕನ್ನು ನನಗೆ ಕೊಡಿ. ಮತ್ತು ನಿಮ್ಮದು ಕಮೆಂಟು, ನೀವು ಮಾಡಿದ ಕಮೆಂಟೊಂದು ನನಗೆ ಬರಲಿ. ನಂದು ವಿಡಿಯೋವನ್ನು ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ. ಧನ್ಯವಾದ ನಿಮಗೆ. ಬಾಯ್, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.